ಪುರಾಣ ಪ್ರಸಿದ್ಧ ಗೋಕರ್ಣ ಕ್ಷೇತ್ರದ ಭದ್ರಕಾಳಿ ಮತ್ತು ಪರಿವಾರ ದೇವರ ವಾರ್ಷಿಕ ಬಂಡಿ ಹಬ್ಬ ಭಕ್ತರು ಹರಕೆ ಒಪ್ಪಿಸುವುದರೊಂದಿಗೆ ಸುಸಂಪನ್ನವಾಯಿತು.
ಹನ್ನೊಂದು ದಿನಗಳ ಕಾಲ ವಿವಿಧ ದೈವಿಕ ಕಾರ್ಯಕ್ರಮಗಳು ನೆರವೇರಿತು. ಊರಿನಲ್ಲಿ ಮಳೆ ಬೆಳೆ ಸುಖ ಸಮೃದ್ಧಿಯಾಗಲಿ ಎಂದು ಪ್ರಾರ್ಥಿಸಲಾಯಿತು. ಮುಂಜಾನೆ ಪರಿವಾರ ದೇವರುಗಳಿಗೆ ಪೂಜಾ ಕೈಂಕರ್ಯಗಳು, ಸಂಜೆ ಸುತ್ತಮುತ್ತಲಿನ ಹಳ್ಳಿಯವರು, ಜಿಲ್ಲೆಯ ವಿವಿಧೆಡೆಯಿಂದ ಆಗಮಿಸಿದ್ದ ಜನರು ಹರಕೆ ನೀಡಿ ಪುನೀತರಾದರು. ಕೃಷಿಯೇ ಪ್ರಧಾನವಾಗಿದ್ದ ಅಂದಿನ ದಿನದಲ್ಲಿ ಕೃಷಿ ಚಟುವಟಿಕೆಗೆ ತೊಡಗುವ ಮುನ್ನ ಗ್ರಾಮ ದೇವತೆಗೆ ಪೂಜೆ ನೀಡಿ ಸಂತುಷ್ಟಿಗೊಳಿಸುವ ಸಾಂಪ್ರದಾಯಿಕ ಹಬ್ಬ ಇದಾಗಿದ್ದು, ಅನಾದಿ ಕಾಲದಿಂದ ನಡೆದುಕೊಂಡು ಬಂದಂತೆ ಇಂದಿನವರೆಗೂ ವಾರ್ಷಿಕವಾಗಿ ನಡೆದುಕೊಂಡು ಬರುತ್ತಿದೆ. ಪ್ರಧಾನವಾಗಿ ಗುನುಗರ ನೇತೃತ್ವದಲ್ಲಿ ವಿವಿಧ ಸಮಾಜದವರು ಬೇರೆ ಬೇರೆ ಜವಾಬ್ದಾರಿ ನಿರ್ವಹಿಸುತ್ತಾರೆ. ತಾವು ನೈವೇದ್ಯ ಮಾಡಿದ ಬಾಳೆಹಣ್ಣುಗಳನ್ನ ಭದ್ರಕಾಳಿ ಪರಿಹಾರ ದೇವರುಗಳಾದ ಸಣ್ಣ ಹೊಸಬ, ಹಿರೇ ಹೊಸಬ ದೇವರ ಪಕ್ಕದ ಹುಲಿ ದೇವರಿಗೆ ತಿನ್ನಿಸಿ ಪುನೀತರಾಗುವ ಸನ್ನಿವೇಶ ಭದ್ರಕಾಳಿ ದೇವರಿಗೆ ಹರಕೆ ತೀರಿಸುವ ದಿನದಂದು ನಡೆಯುತ್ತದೆ. ದೇವತೆ ಗುತ್ತ ಎಂದು ಕರೆಯಲ್ಪಡುವ ಪರಿವಾರ ದೇವರಿಗೆ ಮಕ್ಕಳಲ್ಲಿನ ತೊಂದರೆ ನಿವಾರಣೆಗೆ ಪ್ರಾರ್ಥಿಸಿ ಹರಕೆ ಒಪ್ಪಿಸುವ ವಾಡಿಕೆಯಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ರೈತರಿಗೆ ಕೃಷಿ ಇಲಾಖೆಯಿಂದ ಬಿತ್ತನೆ ಬೀಜ ವಿತರಣೆ ಗೋಕರ್ಣ ರೈತ ಸಂಪರ್ಕ ಕೇಂದ್ರದಲ್ಲಿ ಆರಂಭವಾಗಿದೆ.
ಗೋಕರ್ಣ ಹೋಬಳಿಯು ಐದು ಗ್ರಾಮ ಪಂಚಾಯತ್ ಹೊಂದಿದ್ದು, ಒಟ್ಟು ಏಳ್ನೂರ ಮೂವತ್ತು ಹೆಕ್ಟೇರ್ ಬಿತ್ತನೆ ಪ್ರದೇಶದ ಗುರಿ ಇದೆ. ಬಿತ್ತನೆ ಬೀಜ ಪಡೆಯಲು ರೈತರು ಈಗ ಫ್ರೂಟ್ಸ್ ಪೋರ್ಟಲ್ನಲ್ಲಿ ಕಡ್ಡಾಯವಾಗಿ ರೈತರ ನೋಂದಣಿ ಮಾಡಿರಬೇಕು. ಈಗ ಎಫ್ಐಡಿಗೆ ಲಿಂಕ್ ಆಗಿರುವ ಸರ್ವೆ ನಂಬರ್ಗಳಿಗೆ ಅನುಗುಣವಾಗಿ ಸಾಮಾನ್ಯ ರೈತರಿಗೆ ಪ್ರತಿ ಗುಂಟೆಗೆ ಐದು ರೂಪಾಯಿನಂತೆ ಒಂದು ಎಕರೆಗೆ ಎರಡ್ನೂರು ರೂಪಾಯಿವರೆಗೆ ಒಂದು ಚೀಲಕ್ಕೆ ಸಹಾಯಧನ ನೀಡಲಾಗುತ್ತಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಮುಂಗಾರು ಹಂಗಾಮಿಗೆ ಭತ್ತದ ಬಿತ್ತನೆ ಬೀಜ ಅಧಿಕ ಇಳುವರಿ ತಳಿಗಳಾದ ಜಯ ಮುನ್ನೂರ ಎಪ್ಪತ್ತೈದು ಕ್ವಿಂಟಲ್, ಎಂಟಿಯು ನಲವತ್ತು ಕ್ವಿಂಟಲ್, ಭದ್ರಾ ಹತ್ತು ಕ್ವಿಂಟಲ್ ಹಾಗೂ ಹೈಬ್ರಿಡ್ ತಳಿಯಾದ ಎಫ್ಎಸಿ ಎಂಟುನೂರ ಮೂವತ್ತೇಳು ಹದಿನೈದು ಕ್ವಿಂಟಲ್ ಬೇಡಿಕೆ ಇದೆ ಎಂದು ರೈತ ಸಂಪರ್ಕ ಸಿಬ್ಬಂದಿ ಮಾಹಿತಿ ನೀಡಿದ್ದು, ಈಗಾಗಲೇ ಜಯ ನೂರು ಕ್ವಿಂಟಲ್, ಭದ್ರಾ ಐದು ಕ್ವಿಂಟಲ್, ಪಿಎಸ್ಸಿ ಎಂಟುನೂರ ಮೂವತ್ತೇಳು ಇಪ್ಪತ್ತೈದು ಕ್ವಿಂಟಲ್, ಎಂಟಿಯು ನಲವತ್ತು ಕ್ವಿಂಟಲ್ ದಾಸ್ತಾನು ಮಾಡಲಾಗಿತ್ತು. ಇದರಲ್ಲಿ ಜಯ ಮತ್ತು ಭದ್ರಾ ತಳಿ ಖಾಲಿಯಾಗಿ ಒಂದು ವಾರ ಕಳೆದರೂ ಪೂರೈಕೆಯಾಗಿಲ್ಲ ಎಂದು ತಿಳಿಸಿದ್ದು, ಪಿಎಸ್ಸಿ ಎಂಟುನೂರ ಮೂವತ್ತೇಳು ದಾಸ್ತಾನು ಇದ್ದು, ಹೋಬಳಿ ಮಟ್ಟದಲ್ಲಿ ಒಂದು ಸುಸಜ್ಜಿತ ಕಚೇರಿ ಇಲ್ಲದೆ ಎರಡು ಚಿಕ್ಕ ಕೊಠಡಿ ಇದ್ದು, ಒಂದೇ ಸಾರಿ ಎಲ್ಲಾ ತಳಿಯ ಬೀಜಗಳನ್ನ ದಾಸ್ತಾನು ಇಡಲು ಸಾಧ್ಯವಾಗುತ್ತಿಲ್ಲ. ಗೋಡೌನ್ ಸಹ ಅಲ್ಲಲ್ಲಿ ಸೋರುತ್ತಿದೆ. ಸರಿಯಾಗಿ ಸಿಬ್ಬಂದಿ ಕುಳಿತುಕೊಳ್ಳಲು ಜಾಗ ಇಲ್ಲದ ಈ ಸ್ಥಳದಲ್ಲಿ ರೈತರು ನಿಂತುಕೊಂಡೇ ಬೀಜ ಪಡೆಯಬೇಕಾದ ಸ್ಥಿತಿ ಇದ್ದು, ಈ ಬಗ್ಗೆ ಸಂಬಂಧಿಸಿದ ಇಲಾಖೆ ಗಮನ ಹರಿಸಬೇಕಿದೆ. ಇನ್ನು ಸಿಬ್ಬಂದಿ ಕೊರತೆ ಇದ್ದು, ಕೇವಲ ಎರಡು ಸಿಬ್ಬಂದಿ ಕರ್ತವ್ಯ ನಿರ್ವಹಿಸಿ ನನ್ನ ರೈತರಿಗೆ ಅಗತ್ಯ ನೆರವು ನೀಡುತ್ತಾ ಇದ್ದ ವ್ಯವಸ್ಥೆಯಲ್ಲಿ ಉತ್ತಮ ಸೇವೆ ನೀಡುತ್ತಿದ್ದಾರೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕ ಸತೀಶ್ ಸೈಲರಿಗೆ ಕಾರವಾರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಹಾಗೂ ಸತೀಶ್ ಸೈಲ್ ಅಭಿಮಾನಿ ಬಳಗದ ವತಿಯಿಂದ ನಾಗರಿಕ ಸನ್ಮಾನ ಹಾಗೂ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
Karwar ನಗರದ ಉಜ್ವಲ ಲಕ್ಷ್ಮೀ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಾಸಕ ಸತೀಶ್ ಸೈಲ್, ನನಗೆ ಎರಡನೇ ಬಾರಿ ಶಾಸಕರಾಗಿ ಆಯ್ಕೆ ಮಾಡಿದ ಕ್ಷೇತ್ರದ ಜನತೆಗೆ ನಾನು ಚಿರಋಣಿಯಾಗಿರುತ್ತೇನೆ. ಕೆಲವು ದಿನದ ಹಿಂದೆ ಶಾಶ್ವತವಾಗಿ ಮಾಜಿ ಮಾಡುತ್ತೇನೆ ಎಂದು ಹೇಳಿದ್ದ ಶಾಸಕಿಗೆ ಮಾಜಿ ಮಾಡುವ ಮೂಲಕ ಯಾರು ಮಾಜಿ ಎನ್ನುವುದನ್ನ ತೋರಿಸಿದ್ದೀರಿ. ಮುಂದೆ ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳಿಗೆ ಪ್ರತಿ ಪಂಚಾಯತ್ ಮತ್ತು ನಗರಸಭೆ ವಾರ್ಡ್ಗಳಲ್ಲಿ ಸಭೆಯನ್ನ ನಡೆಸುತ್ತೇನೆ. ಇದರೊಂದಿಗೆ ಕ್ಷೇತ್ರದಲ್ಲಿ ಔದ್ಯೋಗೀಕರಣಕ್ಕೆ ಹೆಚ್ಚಿನ ಒತ್ತು ನೀಡಿ ಕ್ಷೇತ್ರದ ಯುವಕ ಯುವತಿಯರಿಗೆ ಉದ್ಯೋಗ ದೊರಕಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದರು. ಈ ಹಿಂದೆ ನನ್ನ ಶಾಸಕತ್ವದ ಅವಧಿಯಲ್ಲಿ ಪೂರ್ಣಗೊಳಿಸದೆ ಬಿಟ್ಟ ಕಾಮಗಾರಿಗಳನ್ನ ಪೂರ್ಣಗೊಳಿಸಿ ತಂದ ಅನುದಾನಕ್ಕೆ ನ್ಯಾಯ ದೊರಕಿಸಿ ಕೊಡುತ್ತೇನೆ. ಚುನಾವಣೆ ಸಂದರ್ಭದಲ್ಲಿ ಶಾಸಕಿ ಮಾಡಿದ ಗುದ್ದಲಿ ಪೂಜೆ ಅದು ನೆಪ ಮಾತ್ರಕ್ಕೆ ಆಗಿದ್ದು, ಅದನ್ನೂ ಸಹ ಜನರಿಗೆ ನ್ಯಾಯಯುತವಾಗಿ ಕೆಲಸ ಮಾಡಿ ತೋರಿಸುತ್ತೇನೆ ಎಂದರು.
ಶಿವಾಜಿ ಕ್ರಾಸ್ ರೋಡ್ ಅಗದಿಟ್ಟಿದ್ದಾರೆ, ಕೆಲಸನೇ ಆಗಿಲ್ಲ, ಮಂಜೂರಿನೇ ಇಲ್ಲ. ಮುಂದೆ ಬಂದಾಗ ತಾನು ಮಾಡ್ತೇನೆ ಅಂತ ಹೇಳ್ಕೊಂಡು ಜನರಿಗೆ ಹುಚ್ಚಾಕ್ಲಿಕ್ಕೆ ಇದ್ದ ರೋಡನ್ನು ಅಗದಿಟ್ಟಿದ್ದಾರೆ. ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಷ್ಟು ಪೂಜೆ ಮಾಡಿದ್ದಾರೆ ಕೇಳಿ, ಹೋಗದಿದ್ದಕ್ಕೂ ಮಾರ್ಗ ಇಲ್ಲ, ಸ್ವಲ್ಪ ಸ್ವಲ್ಪ ಬದಿಗೆ ನಿಂತು ಹೋಗಿದ್ದಾರೆ ಪಾಪ, ಕೆಲಸ ಅಂತೂ ಆಗಬೇಕು. ಹಾಂ, ಈ ಥರ ದಬ್ಬಾಳಿಕೆಯಿಂದ ಮಾಡಿದ್ರು. ಮತ್ತೆ ನನಗೊಂದು ಶಾಪ ಕೊಟ್ಟಿದ್ರು, ನೀನು ಮುಂದಿನ ನೂರು ವರ್ಷ ಏನು ಹೇಳಿ ಮಾಜಿ, ಆದರೆ ತಾವೆಲ್ಲರೂ ಕೂಡಿ ನನ್ನನ್ನು ಹಾಲಿ ಮಾಡಿದ್ರೆ ಇಲ್ವಾ ತಾವು? ಇಲ್ಲಿಯ ಲೋಕಲ್ ಜನರಿಗೆ ನೀವು ಕೆಲಸಕ್ಕೆ ತಗೊಳ್ಬೇಕು ಅಂತ ನಾನು ಒತ್ತಾಯವನ್ನು ಮಾಡ್ತೇನೆ. ಮತ್ತು ಯಾರಿಗೂ ಆ ಮಿನಿಮಮ್ ವೇಜಸ್ ಮಿನಿಮಮ್ ವೇಜಸ್ ಸಿಕ್ಕಲೇಬೇಕು. ಎಷ್ಟೋ ಜನ ಹದಿನಾರು ಸಾವಿರ ಸಂಬಳ ಇರ್ತದೆ, ಅದರ ಒಂದು ನಾಲ್ಕು ಸಾವಿರ ಕಟ್ಟು ಹೊಡಿತಾರೆ, ಅದನ್ನು ಮತ್ತೆ ಕಟ್ಟು ಹೊಡಿಲಿಕ್ಕೆ ಕೊಡೋದಿಲ್ಲ ನಾವು. ಯಾಕಂತ ಹೇಳಿದ್ರೆ ಅವರ ಬೆವರಿನ ಸುರಿದಂಥ ಆ ಹಣ ನೇರವಾಗಿ ಅವರಿಗೆ ಸಿಗಬೇಕು ವಿನಃ ಮಧ್ಯವರ್ತಿಗಳಿಗೆ ಸಿಗಬಾರ್ದು. ಮಧ್ಯವರ್ತಿಗಳಿಗೆ ಸಿಗಬೇಕಾದ್ರೆ ಅವರು ಸಪ್ರೇಟಾಗಿ ಟೆಂಡರ್ ಮಾಡಿದಾಗ ಅವರ ಫೀಸನ್ನು ಟೆಂಡರಲ್ಲಿ ಸಪ್ರೇಟಾಗಿ ಬರೀಲಿ, ಬೇಜಾರಿಲ್ಲ. ತಮ್ಮ ಸರ್ವಿಸ್ ಫೀಯನ್ನು ಬರೀಲಿ. ಮುಡಿಗೇರಿಯಲ್ಲಿ ಯಾರು ಬಂದಿದ್ದಾರೋ ಗೊತ್ತಿಲ್ಲ, ಮುಡಿಗೇರಿಯಲ್ಲಿ ಯಾರು ಕೈ ಕೈ ಮೇಲೆ ಮೇಲೆ ಎತ್ತಿ ಪಾಪ ಮುಡಿಗೇರಿಯಲ್ಲಿ ಇವರಿಗೆಲ್ಲ ಒಂದು ದೊಡ್ಡ ಸಮಾವೇಶ ಆದಿಲ್ಲ. ಸೆಂಟ್ರಲ್ ಮಿನಿಸ್ಟರ್ ಬಂದಾಗ ಸೆಂಟ್ರಲ್ ಮಿನಿಸ್ಟರ್ ಬರ್ತಾನೆ, ಮತ್ತೆ ಒಂದು ದೊಡ್ಡ ರಟ್ಟು ಇತ್ತಲ್ಲ, ಇಂಥ ಇಂಥ ರಟ್ಟು ಇಷ್ಟು ದೊಡ್ಡದು ಚೆಕ್ ಬರೀತಾನೆ ಅದರೊಳಗೆ, ಆ ಮತ್ತೆ ಜಾಗದ ಹಣ ಕೊಡ್ತಾನೆ, ಇಷ್ಟು ಹಣವನ್ನು ಸಾಂಕೇತಿಕವಾಗಿ ಕೊಡ್ತೀನಿ ಅಂತ ಹೇಳ್ಕೊಂಡು. ನಿಮ್ಗೆ ಏನಾದರೂ ಗೊತ್ತುಂಟು ಅದ್ರ ಬಗ್ಗೆ? ಆ ಚೆಕ್ ಹೆಸರು ಯಾರ್ದು ಹೇಳಿ, ಚೆಕ್ ಹೆಸರು ಯಾರ್ದು ಹೇಳಿ? ಪಾಪ ಅವನಲ್ಲಿ ನಾವು ಉಡುಪಿಗೆ ಹೋಗ್ಬೇಕಂದ್ರೆ ನಾವು ಮೇಲೆ ಹೋಗ್ಬೇಕು. ಅರ್ಥ ಆಯ್ತಾ? ಏನು ಅರ್ಥ ಆಯ್ತಾ? ಅವನು ದಿವಂಗತ ಮನುಷ್ಯ, ಕಣ್ಣಿಗೆ ಕಾಣ್ತಾ ಇಲ್ಲ. ಯಾರು ತೀರ್ಕೊಂಡಿದ್ದಾರೋ ಅವ್ರ ಹೆಸರು ಮೇಲೆ ಚೆಕ್ ಬರೆದು ಅವನ ಮಗನಿಗೆ ಕೊಡುವಾಗ ಎಷ್ಟು ದುಃಖ ಆಗುತ್ತೆ. ಮತ್ತೆ ನಮ್ಮ ಹುಡುಗಿಯರಿ ದೊಡ್ಡ ಹಬ್ಬ ಮಾಡ್ತಾರೆ ಮಾಡ್ತಾರೆ ಹಬ್ಬ.
ಅಂದರೆ ವಸಂತಣ್ಣ ಒಂದು ಚೆಕ್ಕನ್ನು ಬರೆಯುವಾಗ ಯಾರು ಜೀವಂತ ಇದ್ದರೆ ಹೆಸರಾದರೂ ಕೊಡಿ, ಅದನ್ನು ಸತ್ತವರ ಹೆಸರಿನಲ್ಲಿ ಕೊಡ್ತೇನೆ ಅಂತ ಹೇಳಿದರೆ ನಿಮ್ಮ ಕಣ್ಣಿಗೆ ಏನು ಹೇಗೆ ಆಗಿದೆ ಅಂತ ಹೇಳಬೇಕು. ನಾನು ನಿನ್ನೆ ಡಿ ಸಿ ಅವ್ರಿಗೆ ಅದೇ ಕೇಳಿದೆ, ನನಗೆ ಗೊತ್ತಿಲ್ಲಪ್ಪ ಅಂತಾರೆ. ಅವ್ರು ಗಡ್ಬಡಿಯಲ್ಲಿ ಏನೋ ಮಾಡ್ಕೊಂಡು ಹೋಗಿರ್ಬೇಕು. ಈ ಥರ ಗಡ್ಬಡಿ ಮಾಡಿಕೊಂಡು ಎಲ್ಲೆಲ್ಲೋ ಪೂಜೆ ಮಾಡಿ, ಎಲ್ಲೆಲ್ಲೋ ಲಕ್ಷ್ಮೀ ಪೂಜೆ ಮಾಡಿ, ಹಾಂ ಈ ಥರ ಮಾಡಿದ್ದುಂಟಲ್ಲ, ದೇವರಿದ್ದಾರೆ. ನಾನು ಇಷ್ಟೇ ಹೇಳ್ತೇನೆ, ನಮ್ಮ ಪ್ರತಿ ಗ್ರಾಮದಲ್ಲಿ ತಾವು ಏನೇನು ಕೆಲಸ ಆಗಬೇಕು, ಒಂದು ಗ್ರಾಮ ವಾಸ್ತವ್ಯ ಬೇಕಾದ್ರೆ ಬರ್ತೇನೆ, ಅಥವಾ ತಾವೇ ಒಂದು ಮೀಟಿಂಗ್ ಮಾಡಿ ಆಯಾ ಗ್ರಾಮದಲ್ಲಿ ಬೇಕಾಗುವಂಥ ಸ ಏನು ಏನು ಕಡಿಮೆ ಇದೆ ಅದರ ಬಗ್ಗೆ ಒಂದು ಪಟ್ಟಿ ಮಾಡಿ ನನಗೆ ಕೊಡಿ. ನಾನು ಅದರಲ್ಲಿ ಎಷ್ಟು ಕೆಲಸಗಳನ್ನು ಕ್ಲಿಯರ್ ಮಾಡಲಿಕ್ಕೆ ಆಗ್ತದೆ ಅಂತ ನಾನು ನೋಡ್ತೇನೆ. ಮತ್ತೊಂದು ಹೇಳಿದೆ ನಾನು, ಅನ್ಎಂಪ್ಲಾಯ್ಡ್ ಜನ, ಎಂಪ್ಲಾಯ್ಮೆಂಟ್ ಇಲ್ಲ, ಅವರು ಹೇಳಿದಂಗೆ ಬ್ರಿಡ್ಜ್ ಮಾಡಿಕೊಟ್ವಿ, ಆದರೆ ಅದು ಕೆಲಸ ಮಾಡಿಕೊಟ್ಟರು ಸಹ ಯಾಕೆ ಹೇಳ್ತಾ ಇದ್ದೇನೆ, ಏನಾದರೂ ಇದ್ದರೆ ಅದನ್ನು ತಿದ್ದುಕೊಳ್ಳೋದು ಅವಶ್ಯಕತೆ ಇಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಇದು ಬೇಡ, ಇಂಥ ಕಾರ್ಯಕರ್ತರು ನಮಗೆ ಬೇಡ. ನಾನು ಈ ಸಲ ಮೊದಲೂ ಹೇಳಿದ್ದೇನೆ, ಯಾರಿಗಾದರೂ ಕಾರ್ಯಕರ್ತರಿಗೆ ಡಬಲ್ ಏ ಮಾಡೋದಿದ್ರೆ ನೀವು ಬರೋದು ಬೇಡ ಅಂತ ಹೇಳಿ ಹೇಳಿದ್ದೇನೆ, ಹೌದಲ್ಲ? ನನಗೆ ಗೊತ್ತಿತ್ತು. ಪಾಸ್ ಆಗಲಿಕ್ಕೆ ಎಷ್ಟು ಬೇಕು ಅಂಕ? ಮೂವತ್ತೈದು. ಆಹಾ. ಈ ಥರ ನಾನು ತಮ್ಮಲ್ಲಿ ಹೇಳಿಕ್ಕೆ ಬಯಸ್ತೇನೆ. ನಾಗರಿಕ ಸನ್ಮಾನ ಈ ಮಾಡಿದ್ದಕ್ಕೆ ನಾನೆಲ್ಲ ತಮಗೆ ಚಿರಋಣಿ ಹೇಳ್ತೇನೆ. ಇದನ್ನು ನಾನು ಖಂಡಿತ ಮಾಡ್ತೇನೆ. ಮತ್ತು ಈ ಒಂದು ಐದು ವರ್ಷದ ಪೀರಿಯಡ್ನಲ್ಲಿ ತಮ್ಮೊಡನೆ ನಾನು ಇದ್ದೇನೆ, ಸದಾ ತಮ್ಮೊಡನೆ ಕೆಲಸ ಮಾಡಲಿಕ್ಕೆ ಸಿದ್ಧ ಅಂತ ಹೇಳಿ, ಏನಾದರೂ ಕಷ್ಟ ಸುಖಗಳಿದ್ದರೆ ತಾವು ಬಂದು ನನ್ನ ಹತ್ರ ಹಂಚಿಕೊಳ್ಳಿ, ನಾನು ನಿಮ್ಮೊಡನೆ ಇದ್ದೇನೆ ಅಂತ ಹೇಳ್ತಾ ಇನ್ನೊಮ್ಮೆ ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯಾದಿ ಗಣ್ಯರಿಗೂ ಮತ್ತು ಮುಂಭಾಗದಲ್ಲಿರುವಂಥ ಎಲ್ಲ ನನ್ನ ಹಿರಿಯ ರಾಜಕಾರಣಿಗಳೇ ಅಂತ ಹೇಳ್ತೇನೆ, ಮತ್ತು ನಮ್ಮ ಕಾರ್ಯಕರ್ತರು ಮತ್ತು ಧುರೀಣರು ಎಲ್ಲರೂ ಇದ್ದೀರಿ. ತಮಗೆಲ್ಲರಿಗೂ ಇನ್ನೊಮ್ಮೆ ನನಗೆ ಆಶೀರ್ವದಿಸಿ ಈ ಒಂದು ಏನು ವಿಧಾನಸಭೆಗೆ ಕಳಿಸಿದ್ದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ನನ್ನೊಂದೆರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಾಯಿ ಗಾಂವ್ಕರ್ ಮಾತನಾಡಿ, ಎರಡನೇ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗಿರುವ ಸತೀಶ್ ಸೈಲ್ ಹಾಗೂ ಮಂಕಾಳು ವೈದ್ಯ ಜಿಲ್ಲೆಯ ಜೋಡೆತ್ತುಗಳಿದ್ದಂತೆ. ಈ ಇಬ್ಬರು ಮನಸ್ಸು ಮಾಡಿದ್ದಲ್ಲಿ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರಿಯಾಗಲಿದ್ದು ಆ ಗಳಿಗೆ ಕೂಡಿ ಬಂದಿದೆ ಎಂದು ಹೇಳಿದರು. ಕಾರವಾರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಮೀರ್ ನಾಯ್ಕ್ ಕಾರ್ಯಕ್ರಮವನ್ನ ಸ್ವಾಗತಿಸಿ ಶಾಸಕ ಸತೀಶ್ ಸೈಲ್ ಅವರ ಗೆಲುವಿಗೆ ಶ್ರಮಿಸಿದ ಎಲ್ಲಾ ಕಾರ್ಯಕರ್ತ ಮುಖಂಡರಿಗೆ ಧನ್ಯವಾದವನ್ನ ಅರ್ಪಿಸಿದ್ರು. ಪ್ರಮುಖರಾದ ರಾಜು ತಾಂಡೇಲ್, ಶಂಭು ಶೆಟ್ಟಿ, ಪ್ರಭಾಕರ್ ಮಾಳ್ಸೇಕರ್, ಶಿವಾನಂದ್ ನಾಯ್ಕ್, ಪುರುಷೋತ್ತಮ್ ಗೌಡ, ನಿವೃತ್ತ ಪ್ರಾಚಾರ್ಯ ಜಿಪಿ ನಾಯಕ್ ಮಾತನಾಡಿದ್ರು. ವೇದಿಕೆಯಲ್ಲಿ ನಗರಸಭೆ ಸದಸ್ಯರು, ಮುಖಂಡರಾದ ಉದಯ್ ಬಾಂದೇಕರ್, ಗಜಾನನ್ ತಾರೇಕರ್, ಕೃಷ್ಣ ಮೆಹ್ತಾ, ರವೀಂದ್ರ ಅಮದಳ್ಳಿ, ಗುರುನಾಥ್ ಉಳ್ವೇಕರ್, ಪ್ರ್ಯಾಂಕಿ, ಕಿಶೋರ್ ಶೇಜ್ವಾಡ್ಕರ್, ಮಾರುತಿ ನಾಯ್ಕ್, ಸಿದ್ಧಾರ್ಥ್ ನಾಯ್ಕ್, ಕೃಷ್ಣ ಮಾಳ್ಸೇಕರ್ ಮೊದಲಾದವರು ಇದ್ದರು.
ನಾವು ನುಡಿದಂತೆ ನಡೆದಿದ್ದೇವೆ, ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ. ಬಿಜೆಪಿಯವರಿಗಂತೂ ವ್ಯತ್ಯಾಸ ಮಾಡುವುದು ಬಿಟ್ಟು ಬೇರೇನೂ ಗೊತ್ತಿಲ್ಲ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಕಿಡಿಕಾರಿದ್ರು.
ಅವರು ಕಾರವಾರ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ಬಿಜೆಪಿ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಅವರಂತೂ ಮಾಡೋದಿಲ್ಲ, ಮಾಡಿದ್ದನ್ನು ತಿರುಸುಮುರುಸಾಗಿ ಮಾತಾಡೋದಷ್ಟೇ ಗೊತ್ತಿರೋದು. ಇಂತಹ ಜನಪರ ಯೋಜನೆಗಳನ್ನ ಸಹ ಹಾಕಿಕೊಳ್ಳೋದಿಲ್ಲ. ಇನ್ನು ಮೇಲಿಂದಾದ್ರೂ ತಿಳಿದುಕೊಳ್ಳಬೇಕು. ಅವರು ಹೇಳಿದ್ದನ್ನು ಮಾಡಿದ್ದಾರೆ ಎಂದು ಸುಮ್ಮನಾಗಬೇಕು. ಸಾಮಾನ್ಯ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದ್ದೇವೆ. ಸ್ವಲ್ಪ ವ್ಯತ್ಯಾಸ ಎನಿಸಿದ್ರೂ ಸರಿಪಡಿಸಿಕೊಂಡು ಜನರಿಗೆ ಮುಟ್ಟಿಸುತ್ತೇವೆ. ಇನ್ನುಳಿದ ನಾಲ್ಕು ಕಾರ್ಯಕ್ರಮಕ್ಕೆ ದಿನಾಂಕ ಫಿಕ್ಸ್ ಮಾಡಿದ್ದೇವೆ. ಅದನ್ನು ಸಹ ಆದಷ್ಟು ಬೇಗ ಜಾರಿಗೆ ತರುತ್ತೇವೆ. ಗ್ರಾಮೀಣ ಭಾಗದಲ್ಲಿ ಉಂಟಾಗಿರುವ ಬಸ್ಗಳ ಸಮಸ್ಯೆ ಉಂಟು ಮಾಡಿರುವುದು ನಾವಲ್ಲ, ಬಿಜೆಪಿ ಸರ್ಕಾರ. ನಾವು ಅದನ್ನ ಸರಿಪಡಿಸಿಕೊಂಡು ಹೋಗುವ ಕೆಲಸ ನಾವು ಮಾಡುತ್ತಿದ್ದೇವೆ. ಕೆಎಸ್ಆರ್ಟಿಸಿ ಕೊಡುವ ಸರ್ವಿಸ್ಗೆ ಸರ್ಕಾರದಿಂದ ಹಣ ಕೊಟ್ಟು ಕೆಎಸ್ಆರ್ಟಿಸಿಯನ್ನ ಇನ್ನಷ್ಟು ಬಲಗೊಳಿಸುತ್ತೇವೆ. ಇನ್ನು ಹೊರ ರಾಜ್ಯಕ್ಕೆ ಪ್ರಯಾಣಿಸುವ ರಾಜ್ಯದ ಪ್ರಯಾಣಿಕರು ಹೆಚ್ಚಿದ್ದಲ್ಲಿ ಅವರಿಗೆ ವಂಚನೆಯಾಗುತ್ತದೆ ಎಂದಾದಲ್ಲಿ ಪ್ರಧಾನಿಯವರಲ್ಲಿ ಹೇಳಿ ಎಲ್ಲಾ ರಾಜ್ಯದಲ್ಲೂ ಇಂತಹ ಯೋಜನೆ ಜಾರಿ ತರುವಂತೆ ಒತ್ತಡ ಹಾಕಿ ಎಂದರು. ಈ ವೇಳೆ ಶಾಸಕ ಸತೀಶ್ ಸೈಲ್ ಇದ್ದರು.
ಶಕ್ತಿ ಯೋಜನೆ ನಾವು ಇವತ್ತೇ ಚಾಲನೆ ಕೊಟ್ಟಿದ್ದೇವೆ. ನಾವು ಇಲೆಕ್ಷನ್ ಪೂರ್ವದಲ್ಲಿ ಐದು ಗ್ಯಾರಂಟಿಗಳನ್ನು ಈ ರಾಜ್ಯದ ಜನಕ್ಕೆ ಕೊಟ್ಟಿದ್ದೇವೆ ನಾವು. ಅದರ ಪ್ರಕಾರ ಪ್ರಥಮವಾಗಿ ಇವತ್ತು ಶಕ್ತಿ ಯೋಜನೆ ಇವತ್ತಿನಿಂದ ಜಾರಿ ಆಗ್ತದೆ ಇಡೀ ರಾಜ್ಯದಲ್ಲಿ. ಅದೇ ರೀತಿಯಲ್ಲಿ ನಮ್ಮ ಜಿಲ್ಲೆಯಲ್ಲೂ ನಾವು ಈಗಾಗಲೇ ಉದ್ಘಾಟನೆ ಮಾಡಿದ್ದೇವೆ. ಇದು ಸಾಮಾನ್ಯ ಜನಕ್ಕೆ, ಬಡವರಿಗೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದ ಯಾರು ಬೇಕಾದರೂ ಹೋಗ್ಬೋದು, ಹಾಗೇನಿಲ್ಲ. ವಿಶೇಷವಾಗಿ ಮಹಿಳೆಯರು, ಅವರಿಗೋಸ್ಕರ ನಮ್ಮ ಪ್ರಣಾಳಿಕೆಯಲ್ಲೂ ಹಾಗೇ ಇತ್ತು, ಅವ್ರಿಗೋಸ್ಕರ ನಾವು ಇವತ್ತೇ ಚಾಲನೆ ಕೊಟ್ಟಿದ್ದೇವೆ. ಇದರ ಉಪಯೋಗ ಈ ರಾಜ್ಯದ ಜನ, ಈ ಜಿಲ್ಲೆಯ ಜನ ಎಲ್ಲರೂ ಪ್ರಯೋಜನ ತಗೊಳ್ಳಿ ಅಂತೇಳಿ ಹೇಳ್ತಾ, ಇದು ನಾವು ಏನು ನುಡಿದಂತೆ ನಡೆದಿದ್ದೇವೆ, ಯಾವುದೇ ರೀತಿಯಲ್ಲಿ ವ್ಯತ್ಯಾಸ ಇಲ್ಲ. ಈ ಬಿ ಜೆ ಪಿಯವರಿಗೆ ವ್ಯತ್ಯಾಸ ಮಾಡೋದು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ, ಅವರಂತೂ ಮಾಡೋದು ಇಲ್ಲ. ಇಂಥದ್ದೆಲ್ಲ ಒಳ್ಳೊಳ್ಳೆ ಕಾರ್ಯಕ್ರಮ ಹಾಕೊಳ್ಳೋದಿಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ಮಾಡಿದ್ದನ್ನು ಅವರು ಉಲ್ಟಾ ಪಲ್ಟಾ ಮಾತಾಡ್ತಾರೆ. ದಯವಿಟ್ಟು ಅವರಿಗೆ ಅವ್ರು ಇವತ್ತು ತಿಳ್ಕೊಳ್ಬೇಕು, ನಾವೇನು ಹೇಳಿದ್ದೇವೆ ಅದು ಮಾಡಿದ್ದೇವೆ ಅಂದೇಳಿ. ಇವತ್ತಿನಿಂದಾದರೂ ಅವ್ರು ಸುಮ್ಮನೆ ಇರಬೇಕು. ನಾವು ಸಾಮಾನ್ಯ ಜನಕ್ಕೆ ಅನುಕೂಲ ಆಗುವ ಹಾಗೆ ಮಾಡಿದ್ದೇವೆ. ಇದು ಯಾವುದೇ ಕಾರಣದಿಂದ ಎಲ್ಲ ಕೆಲವು ಸ್ವಲ್ಪ ವ್ಯತ್ಯಾಸ ಇದ್ದರೂ ನಾವು ಸರಿಪಡಿಸ್ಕೊಂಡು ಹೋಗ್ತೇವೆ, ಸರಿಯಾಗಿ ನಾವು ಜನರಿಗೆ ಮುಡಿಸ್ತೇವೆ. ಮತ್ತೆ ಇರುವಂಥ ನಾಲ್ಕು ಕಾರ್ಯಕ್ರಮನೂ ಅದಕ್ಕೂ ಡೇಟ್ ಫಿಕ್ಸ್ ಮಾಡಿದ್ದೇವೆ, ಅದು ಶೀಘ್ರವಾಗಿ ಎಲ್ಲರಿಗೂ ಮುಡಿಸುವಂಥ ಕೆಲಸವನ್ನು ಮಾಡ್ತೇವೆ ನಾವು.
ಗ್ರಾಮೀಣ ಗ್ರಾಮೀಣ ಭಾಗದಲ್ಲಿ.
ಬಸ್ಗಳ ಸಮಸ್ಯೆ ಇದೆ ಸರ್, ಬಸ್ಗಳು ಇಲ್ಲ ಮತ್ತೆ ಡ್ರೈವರ್ಗಳು ಕೂಡ ಇಲ್ಲ.
ಕೊರತೆ ಇದೆ.
ಗ್ರಾಮೀಣ ಭಾಗದಲ್ಲಿ ಬಸ್ಗಳ ಸಮಸ್ಯೆ ನಾವು ಮಾಡಿದ್ದಲ್ಲ, ಬಿ ಜೆ ಪಿ ಸರ್ಕಾರ ಮಾಡಿದೆ. ಅದನ್ನು ನಾವು ಸರಿ ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಅದು ಯಾವಾಗ ಮಾಡ್ತೀರಿ ಸರ್?
ಅವರ ಆರೋಪ ಏನಂದ್ರೆ ಸರ್, ಈಗ ಕೆ ಎಸ್ ಆರ್ ಟಿ ಸಿಗೆ ಆಲ್ರೆಡಿ ಲಾಸಲ್ಲಿದೆ, ಈಗ ಈಗ ಅವರಿಗೆ ಫ್ರೀ ಕೊಟ್ಟರೆ ಮತ್ತಷ್ಟು ಅದು K S R T C ಮುಳುಗೋಗ್ತದೆ ಅಂತ ಹೇಳ್ಕೊಂಡು ಅವರ ಆರೋಪ ಸರ್.
ನಾವು ಕೆ ಎಸ್ ಆರ್ ಟಿ ಸಿಗೆ ಏನು ಸರ್ವಿಸ್ ಕೊಡ್ತಾರೆ ಅದನ್ನು ನಾವು ಹಣ ಸರ್ಕಾರದಿಂದ ಕೊಟ್ಟು ಕೆ ಎಸ್ ಆರ್ ಟಿ ಸಿಯನ್ನು ಮತ್ತು ಗಟ್ಟಿಯಾಗಿ ಮಾಡ್ತೇವೆ.